ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪೂಜ್ಯ Pranavananda ಸ್ವಾಮೀಜಿಯವರು ಕಳೆದ 3 ದಿನಗಳಿಂದ ಸೌತ್ ಆಫ್ರಿಕಾ ವಿದೇಶದ ರಾಜ್ಯಗಳಾದ ಉಗಾಂಡ, ಟ್ಯಾಜೇನಿಯಾ, ಕೆನಿಯಾ ಮತ್ತು ಇಥಿಯೋಪಿಯಾ ರಾಜ್ಯಗಳಲ್ಲಿ ಪ್ರವಾಸಗಳಲ್ಲಿ ತೊಡಗಿಕೊಂಡಿದ್ದಾರೆ. ಈ ರಾಜ್ಯಗಳಲ್ಲಿ ಕೆಲಸ ಮಾಡುತ್ತಿರುವ ಭಾರತೀಯ ಪ್ರವಾಸಿಗರನ್ನ ಹಾಗೂ ಈ ರಾಜ್ಯಗಳಲ್ಲಿ ಉದ್ಯಮ ವ್ಯವಹಾರಗಳಲ್ಲಿ ತೊಡಗಿರುವ ಭಾರತೀಯರನ್ನ ಭೇಟಿಯಾಗುವ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಕಾರ್ಯದರ್ಶಿಗಳಾದ ಶ್ರೀ ಶರಣು ಬಸವೇಶ್ವರ ಮಹಾಸಂಸ್ಥಾನ ಮಠ, ಆರೆ ಮಲ್ಲಾಪುರ, ಬ್ರಹ್ಮಶ್ರೀ ನಾರಾಯಣ ಗುರುಪೀಠ, ಕರದಳ, ಚಿತ್ತಾಪುರ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.